ಪುಣ್ಯ ಭಾರತ ಅಂದ್ರೆ ಪುಣ್ಯ ಭೂಮಿ. ಏನ್ India is rich country inhabited by the poor people. What made them to be so poor? ಪುಣ್ಯ ಭೂಮಿ ಅಂದ್ರೆ ಈ ಮನೋಭೂಮಿಲಿ ವ್ಯವಸಾಯ ಮಾಡ್ಬೋದು, ಇಲ್ಲ ಆ ಜಮೀಲಾರು ವ್ಯವಸಾಯ ಮಾಡಿ, ಇಲ್ಲ ಈ ಜಮೀಲಾರು ವ್ಯವಸಾಯ ಮಾಡಿ. ಇದನ್ನ ಮೇಷ್ಟ್ರುಗಳು ಈಗ ಹೇಳ್ತೀನಿ ಕೇಳಿ, who are you ಅಂದ್ರ ಹೇಳಿ, who are you ಅಂತ ಕೇಳಿದ್ರೆ ನೋಡ್ರಿ ಮಿಸ್ಟರ್ ಗೌತಮ ಹೇಳಿ, I am the body and the mind. ಇದನ್ನ ಎಂಟನೇ ಒಂದನೇ ಕ್ಲಾಸ್ ಹೇಳಿದ್ರೆ, ನಾನು ಶರೀರ ಮತ್ತು ಮನಸ್ಸು ಅಂತ ಹೇಳಿದ್ರೆ, ಶರೀರ ಚೆನ್ನಾಗಿರ್ಬೇಕಾದ್ರೆ ಶುದ್ಧವಾದ ನೀರು, ಶುದ್ಧವಾದ ಆಹಾರ. ಮನಸ್ಸು ಚೆನ್ನಾಗಿರ್ಬೇಕಾದ್ರೆ meditation ಮಾಡ್ರಿ. ಈ ಜಮೀನ್ ಈ ಮನಸ್ಸಿದೆಯಲ್ಲ, ಇದ್ರಲ್ಲಿ ಏನಿದೆ? ಸನ್ಯ, ಸಂಕಾರ, ವಿಜ್ಞಾನ, ವೇದನ, ರೂಪ. ಸನ್ಯ ಅಂದ್ರೆ ಪರ್ಸೆಪ್ಷನ್, ಗ್ರಹಿಕೆ. ಸನ್ಯ ಸಂಕಾರ ಅಂದ್ರೆ ಕಾಯವಾಚ ಮನಸ್ಸನ್ನ ಮಾಡದಲ್ಲಿ ರೆಕಾರ್ಡ್ ಇರ್ತವೆ ಸಂಕಾರ. ವಿಜ್ಞಾನ ಫೀಲಿಂಗ್, ವೇದನ, ಹ್ಯಾಪಿ, ಅನ್ಹ್ಯಾಪಿ, ನ್ಯೂಟ್ರಲ್ ಫೀಲಿಂಗ್ ಇರ್ತದೆ. ಮತ್ತೆ ವಿಜ್ಞಾನ ಕಾನ್ಸಿಯಸ್ನೆಸ್. ಇವಿದೆಯಲ್ಲ, ಇವೆಲ್ಲ ಸರಿ ನಾಮರೂಪಗಳ ಸಮ್ಮಿಲನದಿಂದ ಈಗ ನಮಗೆ ಪಂಚಸ್ಕಂದಗಳು ಅಂತ ಹೇಳ್ತಾ ಇದ್ದೀವಿ. ಇದನ್ನೇ ಫೈವ್ ಅಗ್ರಿಗೇಟ್ಸ್. ನಾನು ಪಂಚಸ್ಕಂದಗಳಿಂದ ಆಗಿರ್ತಕ್ಕ ಏನು, ನನ್ನ ಶರೀರದಲ್ಲಿ ಪೃಥ್ವಿ, ಅಪ್ಪು, ತೇಜವಾಯು ಅಂದ್ರೆ ಮಣ್ಣಿನ ಅಂಶ ಇದೆ, ಬೆಂಕಿ, ಗಾಳಿ, ನೀರಿದೆ ಈ ಶರೀರದಲ್ಲಿ. ಮನಸ್ಸಲ್ಲಿ ನಮ್ಮ ಆಲೋಚನೆಗಳು, ನಮ್ಮ ಗ್ರಹಿಕೆ, ನಾವು ಮಾಡ್ತಕ್ಕಂಥ ಕಾಯವಾಚ ಮನಸ್ಸ ಮಾಡ್ತಕ್ಕಂಥ ಎಲ್ಲವೂ ರೆಕಾರ್ಡು ಮತ್ತೆ ಫೀಲಿಂಗ್ ಗಳೆಲ್ಲ ಇರ್ತವೆ. ಇವೆಲ್ಲ ಸೇರ್ಕೊಂಡಿದ್ದಾವೆ. ಆದ್ರಿಂದ ನಾವೇನ್ ಮಾಡುದು, ಒಂದನೇ ಕ್ಲಾಸ್ ಹುಡುಗರಿಗೆ ನಾಮರೂಪ ಹೇಳೇ ಕೊಟ್ಟಿಲ್ಲ. ಏನ್ ಹೇಳ್ಕೊಟ್ಟು? ಏನೋ ಒಂದ್ ಹೇಳಿದ್ರು, ಏನೋ ಒಂದ್ ಓದ್ಕೊಂಡ್ರೆ, ಪುಸ್ತಕ ಬಂದಕ ಹೇಳಿದ್ರು, ಪುಸ್ತಕ ಬಂದ. What is truth and what is ultimate truth? ಅದಕ್ಕೋಸ್ಕರ ನಾವು ಓದೋದು ಎರಡು ಕಾರಣಕ್ಕೆ ಕಾವ್ಯಮ್ಮ ನೆನ್ಪಿಟ್ಕೊಳ್ಳಿ. ಈಗ ನಾವು ನೀವೆಲ್ಲ ಓದಿರೋ ಡಿಗ್ರಿಗಳು ಲೈವ್ಲಿಹುಡ್. ಲೈವ್ಲಿಹುಡ್ ಅಂದ್ರೆ ಏನೋ? ಹೊಟ್ಟೆಪಾಡು. ನೀವು ಸೈಂಟಿಸ್ಟ್ ಆಗಿ, ಆರ್ಟಿಸ್ಟ್ ಆಗಿ, ಪ್ರೈನ ಯಾರೇ ಆಗಿರ್ಲಿ, ಲಾಯರ್ ಓದಿರೋದು ಯಾಕೆ? ಆದ್ರೆ this knowledge is for enlightenment. ಈಗ ಇಷ್ಟೊತ್ತು ನನ್ ಜೊತೆ ಕಾಲ ಕಳೆದಲ್ಲವಾ, ಇದು ಜ್ಞಾನೋದಯ ಪಡ್ಕೊಳಕ ಅಮ್ಮ ನಿನ್ನ ಅಷ್ಟೇ ಈಶ್ವರ ನಿನ್ ಪಾದಕ್ಕೆ ಬರ್ತದೆ. ಆದ್ರಿಂದ ನಾವು ಶಾರೀರಿಕವಾಗೂ ಶುದ್ಧವಾಗಿರ್ಬೇಕು, ಮಾನಸಿಕವಾಗೂ ಶುದ್ಧವಾಗಿರ್ಬೇಕು ಅಂತ ಹೇಳಿದ್ರೆ ಲೋಭ, ಮೋಹ, ದ್ವೇಷ, ಕೇಡು, ಕಿಚ್ಚು, ಕೆಟ್ಟದೆಲ್ಲ ತೆಗೆದ್ಬಿಟ್ಟು ಮೈತ್ರಿ, ಕರುಣೆ, ಉಪೇಕ್ಷ, ಸಮತ್ವವನ್ನು ಅಭಿವೃದ್ಧಿ ಪಡಿಸಿದ್ರೆ ಎಲ್ಲವೂ ಕೂಡ ಸ್ವಚ್ಛತೆ ಆಗುತ್ತೆ. ಇದು ಈ ಹಿನ್ನೆಲೆಯಲ್ಲಿ ನಾವು ಇದಕ್ಕಾಗಿ ಯಾರು ಕೂಡ ನಾವು ಸಂತರಾಗಬೇಕಾಗಿಲ್ಲ. ನಾವು ಪಂಚಶೀಲ ಪಾಲನೆ ಮಾಡ್ಬೇಕು. ಪಂಚಶೀಲ ಅಂದ್ರೆ ಏನ್ ಹೇಳ್ಬಿಡಿ, ಮೊದಲನೇದು ಹೇಳಿ, not to kill, save the life. ಪ್ರಾಣ ಹತ್ಯೆ ಮಾಡಬಾರ್ದು, ಜೀವನ ಉಂಡು ಬೇಕಾದ್ರೆ ಅಂಗಡಿ ತಂದು ಊಟ ಮಾಡ್ಕೊಳ್ಳಿ, ನೀವು ಅದನ್ನ ಕೊಲ್ಲಬಾರ್ದು. ಎರಡನೇದು ಏನ್ ಹೇಳಿ, ಕದಿಯ ದಾನಶೀಲರಾಗಬೇಕು, ನಮ್ಮ ಒಬ್ಬರಿಗೆ ಒಂದ್ ಸ್ವಲ್ಪ ಕೊಟ್ಟು ಊಟ ಮಾಡ್ಬೇಕು. ಮೂರನೇದು ಹೇಳಿ, ಸಂಸಾರವನ್ನ ಚೆನ್ನಾಗಿ ನೋಡ್ಕೋಬೇಕು. ಪತಿ ಪತ್ನಿಯರ್ ಮಾತ್ ಮನೆ ಮಾತು ಹೊರಗ್ ಬರಬಾರ್ದು. ಒಂಚೂರು ಹೆಚ್ಚು ಕಡಿಮೆ ಸಾರಿ ಅಂತ ಬದುಕ್ಬೇಕು. ಒಂದಿನ ಎರಡು ದಿನ ಪ್ರಶ್ನೆ ಅಲ್ಲ, ಲೈಫ್ ಲಾಂಗ್ ನಮ್ಮ ಒಟ್ಟಿಗೆ ಇರ್ಬೇಕಲ್ಲ, ಪ್ರತಿ ದಿವಸ ಹೊಸ್ತಾ ಬದುಕ್ಬೇಕು. ಏನ್ರಿ, ಅಸ್ಮಿತೆಯ ಬದುಕೋದು ಮೂರು. ನಾಲ್ಕನೇದು ಕೆಟ್ಟ ಮಾತು, ಚಾಡಿ ಮಾತು, ಚುಚ್ಚು ಮಾತು, ಬೊಗಳೆ ಮಾತು, ಸುಳ್ಳು ಮಾತಾಡಬಾರ್ದು, ಒಳ್ಳೆ ಮಾತಾಡ್ಬೇಕು. ಅಥವಾ ಐದನೇ ಶೀಲ ಏನ್ ಹೇಳಿ, ಎಂಡ ಸಾರೆ ಬೀರು ಬ್ರ್ಯಾಂಡಿ ಮದ್ಯ ರಮ್ಲೆ ಪದಾರ್ಥ ತಗೋಬಾರ್ದು ಮಾತಕ್ಕೋಸ್ಕರ ನ್ಯೂಟ್ರಿಯೆಂಟ್ ಫುಡ್ ತಗೊಳ್ಬೇಕು. ಈ ಪಂಚಶೀಲ ಪಾಲನೆ ಮಾಡಿ, ಸ್ವಲ್ಪ ಧ್ಯಾನ ಮಾಡಿ. ಓದ್ತಕ್ಕಂಥ ಮಕ್ಕಳು, ಓದೋ ಮಕ್ಕಳು ಹೇಳಿ, ಓದೋ ಮಕ್ಕಳು ರಿಪೀಟ್ ಮಾಡಿ, ಓದೋರು ಮಾತ್ರ. ರೀಡಿಂಗ್, ರೈಟಿಂಗ್, ಸ್ಪೀಕಿಂಗ್, ಲಿಸನಿಂಗ್. ಓದುವುದು, ಬರೆಯುವುದು, ಮಾತನಾಡುವುದು, ಆಲಿಸುವುದು. ಮತ್ತೆ ಕ್ಲಾಸಲ್ಲಿ ಕೂತ್ಕೊಳ್ಳಾಗ ನಡ ಬೆನ್ನು ಸ್ಪೈನಲ್ ಕಾರ್ಡ್ ನೆಟ್ಟ ಕೂತ್ಕೋಬೇಕು. ಸ್ಕೂಟರ್ ಡ್ರೈವ್ ಮಾಡೋದು ಈಗೆಲ್ಲ ಕೂತ್ಕೊಳ್ಳೋದು, ನೆಟ್ಟ ಕೂತ್ಕೋಬೇಕು. ಆ ಸ್ಕೂಟರ್ ಈಗ ಮಾಡಿ ಈಗ ಮಾಡಿ ಈಗ ಮಾಡಿ ಸಾಕಾಗಿ ಪುನಃ ಡಾಕ್ಟರ್ ತೋರಿಸಿ ಆಮೇಲೆ ಸ್ಪೈನಲ್ ಕಾರ್ಡ್ ಮುಟ್ರು ಕತ್ ಮುಗಿದೋಯ್ತು. Feel that you are the commander. ನೆಟ್ಟ ಕೂತ್ಕ ನೆಟ್ ಹೋದ್ ನೆಟ್ಟು ಮಲಿಕಬೇಕು, ಮುದುರ್ಕ ಮಲಿಕಬಾರ್ದು. ಈ ಮುದುರ್ಕ ಮಲಿಕದು ಡೆವಿಲ್ ಸ್ಲೀಪು. ನೆಟ್ಗೆ ನೋಡ್ರಿ, ನೆಟ್ಟ ಮಲಿ ಬಲಮಗ್ಲ ಮಲಿಕಳಗೆ ಎಡಗೈ ಫಸ್ಟ್ ಹಾಕಿ ದಿಂಬಾಕು ನೆಟ್ಟು ಮಲಿಕಬೇಕು. ಭುಜಕ್ಕೆಲ್ಲ ತಲೆ ದಿಂಬಾಕಿ ನೆಟ್ಟು ಮಲಿಬೇಕು. ಅದು ಸಿಂಹಶಯನ, ಸಿಂಹ ಮಲಿದ ಮಲಿಬೇಕು ನೆಟ್ಗ. ಮುದುರ್ಕ ಮಲಿಕಳದು ಡೆವಿಲ್ ಸ್ಲೀಪ್. ಸೋಮಾರಿ 6 ಗಂಟೆ 7 8 ಎದ್ರಕ್ಕಾಗಲ್ಲ. ಮುದುರ್ಕ ಮಲಿಕಬೇಡಿ, ನೆಟ್ಟಿ ಮಲಿಕೊಳ್ಳಿ. ಅಂಗಾತ ಮಲಿಕಳ ಕಾಲ್ ಇಟ್ಬಿಟ್ಟು ಈಗ ಇಟ್ಕೊಂಡ್ರದು ಅಮೃತಾಸನ. ಎಡಗಡೆ ಮಲಿಕೊಳ್ಳೋದು ಸಂಸಾರದವ್ರು ಮಲಗೋದು. ಬೋರ್ಲಾ ಮಲಿಕೊಳ್ಳೋದು ಮಂಡೂಕಾಸನ, ಕಪ್ಪೆ. ಇದನ್ನ ಶ್ರೀಲಂಕಾ ದೇಶದವರು ಬೇರ್ ಬರಿಗಾಲ್ ಬಂದ್ ನನ್ಗೆ ಹೇಳ್ಬಿಟ್ಟು ಹೋದ್ರು. ನೋಡಿ, ಅದನ್ನೇ ಸಿಟ್ ಹೇಳಿ, ಸಿಟ್ಟಿಂಗ್, ಸ್ಟ್ಯಾಂಡಿಂಗ್, ವಾಕಿಂಗ್, ಲೈಯಿಂಗ್. ಕುಳಿತುಕೊಳ್ಳುವುದು, ನಿಂತುಕೊಳ್ಳುವುದು, ನಡೆಯುವುದು, ಮಲಗುವುದು. ಇದನ್ನ ನೆಟ್ಟಿಗೆ ಮಾಡಿ. ಆದ್ರಿಂದ ಒಂದು ಇಂಗ್ಲಿಷ್ ಒಂದು ಗಾದೆ ಇದೆ, death is not a greatest loss in life, the greatest loss is what dies inside us while we are living. ಈ ಜನ್ಮ ಸತ್ತೋಗ್ಬಿಟ್ರೆ ಮಣ್ಣಿಗೆ ಬೆಂಕಿಗೆ ಇಟ್ಬಿಡ್ತಾರೆ. ಬದುಕಿದಾಗಲೇ ಸತ್ತ ಬದುಕ್ತಾ ಇದ್ದೀವಲ್ಲ, ಬದುಕಿದಾಗ ಜೀವಂತ ಬದುಕಬೇಕು, ಕ್ರಿಯಾಶೀಲ ಬದುಕಬೇಕು, ಆಕ್ಟಿವ್ ಬದುಕಬೇಕು. ಈ ಎಚ್ಚರ ಮತ್ತು ಜಾಗೃತಿಯನ್ನೇ ಬುದ್ಧ ಹೇಳಿರೋದು. ಈಗ ಡ್ರೈವಿಂಗ್ ಬರುವಾಗ ಏನ್ ಡ್ರೈವಿಂಗ್, ನಾನೇನೋ ಕೂತಿರ್ತೀನಿ ಡ್ರೈವಿಂಗ್, ಅವ್ರ ಕತೆ ಹೇಳಿ, ಅದು meditation. ಎಲ್ಲ ಕೆಲಸ reading it's a meditation, writing ಪ್ರೀತಿ ಬರೀ, ಯಾಕೆ ನೆಗ್ಲೆಕ್ಟ್ ಬರೀತೀರಿ? ಮಾತನಾಡ್ಬೇಕು, ಎಚ್ಚರ ಜಾಗ್ರತೆ. ಬಾಯಿಗೆ ಬಂದ ಮಾತಾಡ್ಬಿಟ್ಟು ಜೈಲ್ಗೆ ಹೋಗ್ಬೇಕಾಯ್ತಕ್ಕಂದ್ರಿ. ತಡದ ಮಾತಾಡ್ಬೇಕು, ಒಳ್ಳೆ ಮಾತಾಡಿದ್ರೆ ಸುಮ್ಮನಿರ್ಬೇಕು. ಹೀಗೆ ನಾವು ಮಾಡ್ತಕ್ಕಂಥ ಕೆಲಸ ಎಚ್ಚರ ಮತ್ತು ಜಾಗೃತಿ ಆಗಿದ್ರೆ, ಅದಕ್ಕೆ ಈ ಪಂಚಶೀಲ ಲಾಸ್ಟ್ ಈ ಮಾತು ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಈ ಪಂಚಶೀಲವನ್ನು ನಾವೆಲ್ಲ ಅನುಸರಿಸಕ್ಕಾಗಲ್ಲ. ಭಗವಾನ್ರೇ ನಾನು ಒಂದ್ ಅನುಸರಿಸ್ತೀನಿ ಅಂತ ಬುದ್ಧರ ಕಾಲದಲ್ಲಿ ನಾನು ಪ್ರಾಣ ಹತ್ಯೆ ಮಾಡಲ್ಲ, ಅದೊಂದ್ ಸಾಕು, ಉಳ್ದನ್ನ ಮಾಡಕ್ಕಾಗಲ್ಲ. ಇನ್ನೊಬ್ಬ ಹೇಳ್ತಾನೆ ಕಾಳ್ತನ ಮಾಡಲ್ಲ, ನಾಲ್ಕ್ ಮಾಡಕ್ಕಾಗಲ್ಲ. ಇನ್ನೊಬ್ಬ ನನ್ನ ಸಂಸಾರ ಚೆನ್ನಾಗಿ ನೋಡ್ಕೋತೀನಿ, ನನ್ನ ಹೆಂಡ್ತಿನ, ನಾನು ಉಳ್ದವ್ ಮಾಡಕ್ಕಾಗಲ್ಲ. ಇನ್ನೊಬ್ಬನ ಕೆಟ್ಟ ಮಾತಾಡಲ್ಲ, ಸುಳ್ಳು ಹೇಳಲ್ಲ, ಅದೊಂದ್ ಸಾಕು ಅಂತಾರೆ. ಇನ್ನೊಬ್ಬನ ಹೆಂಡ ಸರಿಯಾಗಿ ಕುಡಿಯಲ್ಲ ಅಂತಾರೆ. ಅದಕ್ಕೆ ಬುದ್ಧರು ಹೇಳ್ತಾರೆ, ಈ ಐದು ಕೂಡ ನಿಮಗ್ ಕಷ್ಟ ಕಾಣ್ತಾ ಅದ, ನೀವು ಎಚ್ಚರವಾಗಿದ್ರ ಈ ಐದನ್ನು ಫಾಲೋ ಮಾಡ್ಬೋದು. ಎಚ್ಚರ ಅಂದ್ರೆ ಏನು?
ತೇಜು, ಇವತ್ತಿನ ಸ್ಥಿತಿನ ಈಗ ಏನಿದೆ ಅದು ಒಪ್ಕೊಂಡು ಬದುಕ ಅಂತ.
ಅಷ್ಟೇ ಜಾಗೃತ. Feel that you are the commander. ನೀವು ಭಾರತ ಸೈನ್ಯದ ದಂಡನಾಯಕರಾಗಬೇಕಲ್ಲ, ನಿಮ್ಮ ಮಾತ್ರ ನೀವು ರಾಜರ ಬದುಕಬೇಕು. Feel that you are the king. What ಏಕಾಗ್ರತೆ ಅಂದ್ರೆ ಏನು? Mastery over the mind. ಮನಸ್ಸು ಹೇಳ್ದೆ ನಾವು ಕೇಳಿದ್ರೆ, ನಾವ್ ಹೇಳ್ದೆ ನಮ್ಮ ಮನಸ್ಸು ಕೇಳಿಸ್ಬೇಕು. ಆದ್ರಿಂದ mind is supreme, sovereign, powerful. Nothing is so powerful than your mind. ಎಲ್ಲಕ್ಕೂ ಸೂತ್ರಧಾರ ಮನಸ್ಸೇ. ಮನಸ್ಸನ್ನು ಶುದ್ಧಿ ಮಾಡ್ಕೊಂಡು ಎಲ್ಲ ನೆಟ್ಕಾಯ್ತದೆ. ಗಂಡ ಹೆಂಡತಿರ ಹತ್ರ ಮಾತು ಬರ್ತದೆ.
ಗಂಟೆ ಒಂದ್ ಮಾತುಕತೆ ಬಂದ್ರೆ ಸಾರಿ ಅಂದ್ರೆ ಮುಗ್ದೋಯ್ತು. ಮನೆ ಮಾತು ಯಾಕೆ ಹೊರಕ್ ಬರ್ಬೇಕು? ಮನೆ ಮಾತು ಮಕ್ಕಳಿದ್ರಿಗೆ ತಾಯಿ ತಂದೆಗಳು ಜಗಳ ಮಾಡಿದ್ರೆ ಮನೆ ಏನಾಗ್ಬೋದು ಯೋಚನೆ ಮಾಡಿ. ಸ್ವಲ್ಪ ಬಾಯಿಗೆ ಬಂದ ಮಾತಾಡ್ಬಿಡೋದಲ್ಲ, ಸ್ವಲ್ಪ ತಡೆದು ಮಾತಾಡ್ಬೇಕು ಸಂಸಾರದಲ್ಲಿ. ಈಗ ಬಾರೋ ಹೋಗೋ ಅನ್ನಕ್ಕೋ ಬನ್ನಿ ಹೋಗೋ ಅನ್ನಕ್ಕೋ ಏನ್ ವ್ಯತ್ಯಾಸ ಹೇಳಿ ಸಂಸಾರದಲ್ಲಿ? ಸುಮ್ಮನೆ ಸಣ್ಣ ಮಾತಿದೆ. ಏಕವಚನ ಬಹುವಚನಕ್ಕೂ ಏನ್ ವ್ಯತ್ಯಾಸ ಹೇಳಿ? By respecting others, by respecting our self. ಸಂಸಾರ ಅನ್ನೋದನ್ನ ಗಂಡ ಹೆಂಡ್ತಿರು ಅಂದ್ರೆ ಮಾತುಕತೆ ಬರ್ತದ. ಯಾಕೆ ಮಾತುಕತೆ ಬರ್ತದ ಸುಮ್ಮನೆ ಉದಾಹರಣೆ ಹೇಳ್ತಾ ಇದ್ದೀನಿ. ನೀವೇನಾರ ನೋಡ್ರಿ, ನಿಮ್ಮ ಯಜಮಾನ್ರಿಗೆ ಏನ್ ಹೇಳ್ಬೇಕು ಅಂದ್ರೆ, ನಾನು ಸ್ವಲ್ಪ ಜಿಂಕೆ ನೋಡ್ಬೇಕು ಅಂದ್ರೆ ಮೈಸೂರು ಝೂ ಗಾರ್ಡನ್ ಕರ್ಕೊಂಡು this is the deer ಜಿಂಕೆ ಅಂತ ತೋರಿಸ್ಬೋದು. ನಂಗೆ ಚಿನ್ನ ಜಿಂಕೆ ಬೇಕು ಎನ್ನ ಪಟ್ರೆ ಕೊಡಿಸ್ಬೇಕು ನೋಡಿ. ಈಗ ಕೊಡ್ರಿ, ಈಗ ತಗೊಬನ್ನಿ, ಇಲ್ಲಿ ಬಂತು ನೋಡಿ ಫೈನ್, ಈಗ ತಗ ಬರ್ಬೇಕೀಗ ನೀವು. ಇಲ್ಲಿ ಬರೋದು ಸಮಸ್ಯೆ. What is ಸಂಸಾರ ಅರ್ಥ ಆಯ್ತಲ್ರಿ? ಈ ಚಿನ್ನ ಜಿಂಕೆ ಕೇಳದೆ ಕೇಳ್ಬಿಟ್ರು, ಮುಂದೆ ಏನಾಯ್ತು ಬಾ ನೋಡಿದ್ರೆ ಅಲ್ಲಿ ಕತೆ ಎನ್ನಾಚಿ ಮುಂದ್ ಕೇಳಿ ಕತೆ ಅದೇನಾಯ್ತು ಅಂತ ನಾ ಹೇಳಲ್ಲ. ಏನಾಯ್ತು ಹೇಳಿ? ನಡೆದೋಯ್ತು. ಯಾ ಕತೆ ಯಾಕೆ ಹೇಳಿದ್ರೆ ಬೇಕ್ರಿ ಬಾಳು, ಯಾಕ್ ಬೇಕಾಗಿತ್ತು ಚಿನ್ನ ಜಿಂಕೆ? ನೆಟ್ ನೆರ್ಕ ಬದುಕಿರ್ ಸಾಕಾಗಿತ್ತು, ಉಂಟು ತಿನ್ಕ ಸುಖ ಪಟ್ಟಿದ್ದು. ಹಾಗಾಗಿ ಮೂರನೇ ಶೀಲ, ಪತಿ ಪತ್ನಿಯರು ಪರಸ್ಪರ ವಿಶ್ವಾಸಪೂರ್ಣ ಬದುಕದಷ್ಟೇ, ಇನ್ನೇನಿಲ್ಲ. ನೋಡಿ, ನೀವು ನಂಬ್ತಿರೋ ಬಿಡ್ತಿರೋ, ಮನೆ ನಿಂತಿರುವುದು ಮಣ್ಣಿನ ಮೇಲೆಲ್ಲ ಹೆಣ್ಣಿನ ಮೇಲೆ ಅಂತ. ಗಂಡಸ್ ಬನ್ನ ಗೌರಿ ಹಬ್ಬ ಕಾಯಂ ಅವ್ರಿಗೆ ನಮಗ್ ಗೊತ್ತಿಲ್ಲ, ಸುತ್ಕೊಂಡ್ ಬರ್ತಾರ. ಮನೇಲಿ ಕೆಲಸ ಮಾಡೋರ್ ಕಷ್ಟ ಇರೋದು. ಇಲ್ಲಿ ಮನೆ ಕ್ಲೀನ್ ಮಾಡ್ಬೇಕು, ಪಾತ್ರೆ ತೊಳ್ಬೇಕು, ಅಡುಗೆ ಮಾಡ್ಬೇಕು. ಸುಮ್ನೆ ಕೂತ್ಕೊಂಡ್ರೆ ಮುಂದಕ್ಕೆ ಊಟ ಬಂದವ, ಅದಕ್ಕೆ ಸಿದ್ಧತೆ ಮಾಡ್ಕೋಬೇಕು. ಆದ್ರಿಂದ ಮನೆಯಲ್ಲಿ ಯಾವ ಮನೆಯಲ್ಲಿ ಮಹಿಳೆ ಬುದ್ಧಿ ನೋಡಿ ಹಿಂಗಿರ್ಬೇಕು, ಸಂಸಾರ ಹೀಗಿರ್ಬೇಕು.